ವೈಯಕ್ತಿಕವಾಗಿ ತುಂಬಾ ಘನತೆ ತಂದ್ಕೊಡುವಂತ ವಿಷಯ ಅನಿಲ್ ಕುಂಬ್ಳೆ ಸರ್ ಜಂಬೋ ಬೌಲರ್ ಅವರ್ ಇಂಡಿಯನ್ ಬೌಲರ್ ಏನೇನೆಲ್ಲ ಏನೇನಲ್ಲ ಸೋ ಮೆನಿ ಫೆದರ್ಸ್ ಇನ್ ಇಸ್ ಕ್ಯಾಪ್ ಐ ಸಿ ಸಿ ಚೇರ್ಮನ್ ಆಗಿದ್ರು ಮೆಂಟರ್ ಆಗಿದ್ರು ಕೋಚ್ ಆಗಿದ್ರು ಅವರು ಐ ಥಿಂಕ್ ಇಸ್ ಅ ಲಿವಿಂಗ್ ಎಕ್ಸಾಂಪಲ್ ಆಫ್ ನಾವು ಆಕಾಶದಷ್ಟು ಎತ್ತರ ಬೆಳೆದ್ರು ಕೂಡ ನಾವು ಎಲ್ಲಿಂದ ಬಂದ್ವಿ ನಮ್ ನಡ್ಕೊಂಡ್ ಬಂದಿದ್ದ ದಾರಿ ಯಾವುದು ಅಂತ ಮರಿಬಾರ್ದು ಅನ್ನೋದಕ್ಕೆ ಅವರೇ ಎಕ್ಸಾಂಪಲ್ ಅಂತ ಅನಿಸುತ್ತೆ ಯಾಕಂದರೆ ನಮ್ಮ ಮೈಸೂರು ಪ್ರಾಂತ್ಯದವರು ಸರ್ ಸೊ ಇವತ್ತು ನಮ್ಮ ಇವೆಂಟಿಗೆ ಬಂದು ಈ ಪ್ರೀ ಟೀಸರ್ ಲಾಂಚ್ ಮಾಡಿರೋದು ತುಂಬಾ ಖುಷಿ ಆಗ್ತಿದೆ ಥ್ಯಾಂಕ್ ಯು ಸೋ ಮಚ್ ಸರ್ ಐ ಆಮ್ ಡೀಪ್ಲಿ ಹಂಬಲ್ಡ್ ಬೈ ಯೋರ್ ಪ್ರೆಸೆನ್ಸ್ ಆ್ಯಂಡ್ ಸಿನಿಮಾ ಅಂತ ಬಂದಾಗ ಐ ಥಿಂಕ್ ಅಶ್ವಿನಿ ಮ್ಯಾಮ್ ಹಾಗೂ ಇಂದ್ರಜಿತ್ ಅಲ್ಲಿ ಒಂದು ಹೋಲಿಕೆ ಇದೆ ಮ್ಯಾಮ್ ಪಿ ಆರ್ ಕೆ ಮೂಲಕ ಹೊಸ ಕತೆಗಾರರಿಗೆ ಹೊಸ ಕತೆಗಳಿಗೆ ಹೊಸ ಕನಸುಗಳಿಗೆ ಒಂದು ತಳಹದಿ ನೀಡ್ತಾ ಇದ್ದಾರೆ ಒಂದು ವೇದಿಕೆನೆ ನೀಡ್ತಾ ಇದ್ದಾರೆ ಇಂದ್ರಜಿತ್ ಸರ್ ಕೂಡ ಹಾಗೆ ಹೊಸ ನಟ ನಟಿಯರಿಗೆ ಹಾಗೆ ಹೊಸ ಆಸೆ ಆಕಾಂಕ್ಷೆಗಳಿಗೆ ರೆಕ್ಕೆ ಕಟ್ತಾ ಇದ್ದಾರೆ ಅವಕಾಶಗಳನ್ನ ನೀಡ್ತಾ ಇದ್ದಾರೆ ಅಂದ್ರೆ ಹೇಳಕ್ ತಪ್ಪಾಗಲ್ಲ ಸೊ ಐ ತಿಂಕ್ ಇದು ನನಗೆ ನಿಜವಾದ ಸಿರಿತನ ಯಾಕಂದ್ರೆ ದಿಸ್ ಇಸ್ ದಿ ಅಲ್ಟಿಮೇಟ್ ಗ್ರೇಟ್ನೆಸ್ ಇವಾಗ ನಮ್ ನನ್ ಪ್ರಕಾರ ನಮ್ಮ ಕರುನಾಡ ಚಲನಚಿತ್ರ ಏನಿದೆ ಅದ್ ಬಂದು ಒಂದು ಬೆಳೆದ್ ನಿಂತಿರೋ ಬೃಹತ್ ಆಕಾರದ ಆಲದ್ ಮರ ಅಂತಾನೆ ನಾನ್ ನೋಡು ಈ ತರ ಅವಕಾಶಗಳನ್ನ ನೀಡ್ತಾ ಹೋದಾಗ ಹೊಸಬರಿಗೆ ಅಥವಾ ಯುವಕರಿಗೆ ರೆಂಬೆ ಕೊಂಬೆಗಳು ಹೆಚ್ಚಾಗ್ತಾ ಹೋಗುತ್ತೆ ಅಂತ ಅನ್ಸುತ್ತೆ ಹಿಂಗ ಹೆಚ್ಚಾಗ್ತಾ ಹೋಗ್ತಿದ್ದಂಗೆ ನಮ್ಮ ಇಡೀ ಚಿತ್ರರಂಗವೇ ಜಗತ್ ವ್ಯಾಪ್ತಿ ಆಗ್ಬಹುದು ಒಂದ್ ದಿಸ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅದು ಸೊ ಈ ತರ ಟ್ಯಾಲೆಂಟ್ಸ್ ಅಂದ್ರೆ ನಮ್ಮನ್ನ ಗುರುತಿಸಿ ನಮ್ಗೊಂದು ಅವಕಾಶ ಕೊಡೋದೇ ಇಟ್ಸ್ ಅಲ್ಟಿಮೇಟ್ ಫಾರ್ ಮಿ ಸೊ ಥ್ಯಾಂಕ್ ಯು ಮ್ಯಾಮ್ ಅಂಡ್ ಥ್ಯಾಂಕ್ ಯು ಸರ್ ಫಾರ್ ದಿಸ್ ಆಪರ್ಚುನಿಟಿ ಕೊನೆಯದಾಗಿ ಐ ಥಿಂಕ್ ಸಮರ್ ಈ ಟೀಸರ್ ಅಲ್ಲಿ ಡ್ಯಾಶಿಂಗ್ ಹೀರೋ ಥರ ಕಾಣಿಸ್ತಾರೆ ಅವರ ಸಹನೆ ಮತ್ತೆ ಯುವರ್ ಪರ್ಸಿವಿನ್ಸ್ ಐ ಮೊದ್ ನನ್ನ ಮೊದಲನೇ ಸಿನಿಮಾಗೆ ಸಮರ್ ಅಂತಹ ಅಹ್ ಸಹನಟ ನನ್ನ ನಾನ್ ಪಡ್ಕೊಂಡು ನಾನು ಭಾಗ್ಯ ಮಾಡಿದೀನಿ ಅಂತಾನೆ ಹೇಳ್ಬೋದು ಅಂಡ್ ಎಲ್ಲ ಮಾಧ್ಯಮ ಮಿತ್ರರಿಗೂ ನೀವಿಲ್ದೆ ನಾವಿಲ್ಲ ನಾನು ಇವತ್ತು ಇಲ್ಲಿವರೆಗೂ ಬಂದಿರೋದಕ್ಕೆ ಕಾರಣ ನಿಮ್ಮ ಬೆಂಬಲದಿಂದ ನಮ್ಮ ಗೌರಿ ಚಿತ್ರದ ಮೇಲೂ ಇಷ್ಟೇ ಬೆಂಬಲ ಪ್ರೋತ್ಸಾಹ ಇರ್ಲಿ ಅಂತ ಕೇಳ್ಕೊತೀನಿ ಅಂಡ್ ನನ್ನ ಫ್ಯಾಮಿಲಿ ಇದೆ ನನ್ನ ಅಮ್ಮ ಮತ್ತೆ ನನ್ನ ಅಜ್ಜಿ ಇದಾರೆ ಥ್ಯಾಂಕ್ ಯು ಪಾರ್ಟಿ ಅಂಡ್ ಅಮ್ಮ ನೀವಿಬ್ಲ್ದಿರ नन्ना नस्तित्वक कारणने थँक्यू सो मच